ಇದು ಧರ್ಮ ಅಧರ್ಮದ ನಡುವೆ ನಡೆಯುತ್ತಿರುವ ಯುದ್ಧ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತದೆ. ಎಸ್ ಬಾಲರಾಜ್. ಯಳಂದೂರು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಬಿಜೆಪಿ ಅಭ್ಯರ್ಥಿ ಎಸ್ ಬಾಲರಾಜು ಮತಯಾಚನೆ. ತಾಲೂಕಿನ ಯರಗಂಬಳ್ಳಿ, ಗೊಂಪಳ್ಳಿ, ಗೂಳಿಪುರ, ಅಂಬಳೆ, ಕೆಂಪನಪುರ ಹಾಗೂ ವಿವಿಧ ಗ್ರಾಮಗಳಲ್ಲಿ ಬಿರುಸಿನ ಮತಯಾಚನೆ ಮಾಡಿದರು. ಬಿಜೆಪಿ ತಾಲೂಕು ಮಂಡಲದ ಕಾರ್ಯಕರ್ತರು, ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು ಮನೆ ಮನೆಗೆ ತೆರಳಿ ಬಿಜೆಪಿ ಅಭ್ಯರ್ಥಿ ಎಸ್ ಬಾಲರಾಜು ಪರವಾಗಿ ಮತಯಾಚನೆ ಮಾಡಿದರು. ಮತಯಾಚನೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಎಸ್ ಬಾಲರಾಜು ಮಾತನಾಡಿ, ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಹತ್ತು ವರ್ಷಗಳ ಕಾಲ ಉತ್ತಮ ಆಡಳಿತವನ್ನ ನೀಡಿದ್ದಾರೆ. ನಾನು ನಿಮ್ಮ ಕ್ಷೇತ್ರದವನು, ನಿಮ್ಮ ಮನೆ ಮಗನು, ನಿಮ್ಮ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಈ ಮಟ್ಟಕ್ಕೆ ಬಂದಿದ್ದೇನೆ. ನಿಮ್ಮ ಸೇವೆ ಮಾಡಲು ನನಗೊಂದು ಅವಕಾಶ ಕೊಡಿ. ನಮ್ಮ ವಿರೋಧಿ ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ರವರ ಸಮಾಧಿಗೆ ಜಾಗ ಕೊಡಲಿಲ್ಲ. ಬಾಬಾ ಸಾಹೇಬರಿಗೆ ಆ ಗೌರವವನ್ನು ತೋರಿದ್ದಾರೆ. ಕಾಂಗ್ರೆಸ್ ಪಕ್ಷ ದಲಿತರಿಗೆ ಅನ್ಯಾಯ ಮಾಡಿದೆ. ಎಸ್ಸಿ ಎಸ್ಟಿ ಅನುದಾನವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡು ಜನರನ್ನ ದಿಕ್ಕು ತಪ್ಪಿಸುತ್ತಿದ್ದಾರೆ. ನರೇಂದ್ರ ಮೋದಿ ಅವರು ದೇಶದ ಅಭಿವೃದ್ಧಿಗೆ ತಮ್ಮದೇ ಆದ ಕೊಡುಗೆಯನ್ನ ನೀಡಿದ್ದಾರೆ. ದೇಶದ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ವಿಶೇಷವಾದ ಕಾಯ್ದೆಗಳನ್ನು ಜಾರಿ ಮಾಡಿದ್ದಾರೆ. ಆದ್ರಿಂದ ಮತ್ತೊಮ್ಮೆ ಮೋದಿ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು. ಹಾಗಾಗಿ ಈ ಚುನಾವಣೆಯಲ್ಲಿ ನನ್ನನ್ನು ಅತಿ ಹೆಚ್ಚು ಮತಗಳನ್ನು ನೀಡಿ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಮಂಡಲ ಅಧ್ಯಕ್ಷ ಅನಿಲ, ಕಾರ್ಯದರ್ಶಿ ಕೆಂಪರಾಜು, ರೈತ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೋಮಾರನಪುರ ಚಂದ್ರು, ಚಾಮುಲ್ ಅಧ್ಯಕ್ಷ ನಾಗೇಂದ್ರ, ಮಾಜಿ ಮಂಡಲ ಅಧ್ಯಕ್ಷ ಮಹೇಶ್, ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷ ರವೀಶ್, ಲೋಕೇಶ್, ಯರಗಂಬಳ್ಳಿ ಬಾಬು, ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ನಾಲ್ಕು ಜನ ಮನೇಲಿದ್ರೆ, ಇಬ್ರು ಹೆಣ್ಮಕ್ಳು, ಒಬ್ಬ ಸೊಸೆ ಇದ್ರೆ ಒಬ್ಬ ಒಬ್ರು ಮಾತ್ರ ಬರ್ತಾರೆ. ಅಜ್ಜಿ ತಾತ ಇದ್ರೆ ಒಬ್ರು ಬರ್ತಾರೆ. ಈ ತರ ಅವ್ರು ಕೊಡಂತ ಯೋಜನೆಗಳು ಯಾವ್ದಾದ್ರು ಕೊಟ್ಟಿದ್ರೆ ಯಾವ್ದು ನೂರಕ್ಕೆ ನೂರು ಇಂಪ್ಲಿಮೆಂಟ್ ಮಾಡಿಲ್ಲ. ಇವ ಬಸ್ ಶಕ್ತಿ ಯೋಜನೆ ಕೊಟ್ಟರು, ಒಂದಷ್ಟು ಜನಕ್ಕೆ ಸಹಾಯ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಶಕ್ತಿ ಯೋಜನೆಗೆ ತಕ್ಕಂತೆ ಬಸ್ಗಳು ಕೊಟ್ರ? ಬಸ್ಗಳ ಮೇಲೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ಹೊಡೆದಾಡ್ಬೇಕಂಗ್ ಮಾಡಿಟ್ಟಿದ್ದಾರೆ. ಈಗಲೂ ಕೂಡ ಬಸ್ಗಳ ಸಮಸ್ಯೆ ಇದೆ. ಎಷ್ಟೋ ಜನ ಬೈಕೆ ಹೋಗಲ್ಲ, ಅಯ್ಯೋ ಬಸ್ ಸಿಕ್ಕಲ್ಲ ಭಯ ಯಾಕೆ ಅಂತ ಹೊಂಟೋಗ್ತಾರೆ. ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಈಗ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನ ಎಲ್ಲನೂ ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನ ಮಾಡಿ. ಅದು ಮೊದಲನೇ ಚುನಾವಣೆ ಕೊಟ್ಟಿರೋ ಓಟ್ಗೆ ಸಮ ಆಗುತ್ತೆ. ಈಗಿರ್ತಕ್ಕಂಥದ್ದು ರಾಷ್ಟ್ರದ ಸಮಸ್ಯೆ, ಈ ದೇಶದ ಸಮಸ್ಯೆ, ದೇಶದ ವಿಷಯ, ನರೇಂದ್ರ ಮೋದಿಜಿಯವ್ರ ವಿಷಯ. ನರೇಂದ್ರ ಮೋದಿಜಿಯವ್ರಿಗೆ ಪರ್ಯಾಯವಾಗಿ ಅವ್ರ ಜ ಅವರ ಇಂಡಿ ಸರ್ಕಾರ, ಇಂಡಿ ಗ್ರೂಪಲ್ಲಿ ಯಾರ್ದೋ ಒಂದ್ ಹೆಸರು ತೋರಿಸು, ಇವ್ರಿಗೆ ಪ್ರಧಾನಮಂತ್ರಿ ಆಗಕ್ಕೆ ಯೋಗ್ಯವಾಗಿದ್ದಾರೆ ಅಂತ ಒಂದ್ ಹೆಸರು ತೋರಿಸು, ಅದಕ್ಕೂ ಇಲ್ಲ. ಇವ್ರ ಹತ್ರ ಕ್ಯಾಂಡಿಡೇಟ್ ಇಲ್ಲ. ಐವತ್ತೆರಡು ಸೀಟ್ ತಗೊಂಡಿದ್ದಾರೆ ಕಳೆದ ಚುನಾವಣೆಯಲ್ಲಿ. ನಾನೂರು ಸೀಟ್ ಮಾತಾಡೋರ್ ಮುಂದೆ ಯಾಕೆ ಐನೂರು ಸೀಟ್, ಐವತ್ತೆರಡು ಸೀಟ್ನವ್ರು ಹೆಂಗೆ ಕಾಂಪೀಟ್ ಮಾಡ್ತಾರೆ? ಅವರೆಲ್ಲಾನು ದೇಶನೇ ಮಾರ್ಕೊಟ್ಬಿಡ್ತೀನಿ ಅಂತಾರೆ, ತಗೊಳಕ್ಕಾಗತ್ತಾ? ಅವ್ರು ಕೊಟ್ಟಿರ್ತಾನೆ ಅಧಿಕಾರ.
ಅವರು ನಿಂತಿರೋದೇ ನೂರೈವತ್ತು ಸೀಟ್ ಮೇಲೆ ನಿಂತಿಲ್ಲ ಇಡೀ ರಾಜ್ಯ ದೇಶದಲ್ಲಿ. ಅದೆಂಗೆ ಸರ್ಕಾರ ಆಳ್ತಾರೆ? ಮುನ್ನೂರು ಸೀಟ್ ಹೆಂಗ್ ದಾಟ್ತಾರೆ? ಇವೆಲ್ಲ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಇದುವರೆಗೆ ದಲಿತರಿಗೆ ಮೋಸ ಮಾಡಾಯ್ತು, ಹಿಂದುಳಿದವರು ಮೋಸ ಮಾಡಾಯ್ತು, ಎಲ್ರಿಗೂ ಮೋಸ ಮಾಡಿದೆ ಕಾಂಗ್ರೆಸ್. ಮತ್ತು ಮೋಸ ಮಾಡಕ್ ಹೊರಟಿದೆ. ಇದು ಜಾಸ್ತಿ ದಿವಸ ನಿಲ್ಲಲ್ಲ. ನರೇಂದ್ರ ಮೋದಿಜಿಯವರು ಬಂದ್ರೆ ಮುಂದೆ ಇವ್ರು ಯಾವ ಆಟಗಳು ನಡೆಯಲ್ಲ. ನರೇಂದ್ರ ಮೋದಿಜಿಯವರೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ಸಣ್ಣ ಸಂ- ಸಂಶಯನೂ ನಮಗಿಲ್ಲ. ಯಾ ಜನಕ್ಕೆ ಇಲ್ಲ, ಸಾರ್ವಜನಿಕರಿಲ್ಲ. ಖಂಡಿತ ನರೇಂದ್ರ ಮೋದಿಜಿಯವರು ಸಿ ಎಂ ಆಗ್ತಾರೆ, ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. ಈ ಚಾಮರಾಜನಗರ ಕ್ಷೇತ್ರವನ್ನ ಬಿಜೆಪಿ ಗೆಲ್ಲುತ್ತೆ. ಕ್ಷೇತ್ರದ
ಇರ್ರಿ ಇರ್ರಿ ಒಂದ್ ನಿಮಿಷ.
ಇರಪ್ಪ, ಇರು, ಇರಪ್ಪ, ಇರು, ಇರು, ನಾ ಮಾತಾಡ್ತೀನಿ. ಕ್ಷೇತ್ರದ ಜನತೆ ಪ್ರ- ಪ್ರಬುದ್ಧ ಮತದಾರರು ಪ್ರಬುದ್ಧ ಮತದಾರರು ಏನು ಜನತೆಯನ್ನು ತುಂಬಾನೇ ಯಾಮರ್ಸಕ್ ಸಾಧ್ಯ ಇಲ್ಲ. ಯಳಂದೂರು ತಾಲೂಕಿನ ಜನತೆ ದಿವಾನ್ ದಿವಾನ್ ಪೂರ್ಣಯ್ಯನವರು ಆಳದಂತ ತಾಲೂಕಿದು. ಇಲ್ಲೇನು ಯಾರಿಗೂ ಏನು ಮೋಸ ಮಾಡಿ ಏನು ನಾಟಕ ಆಡ್ಬಿಟ್ಟು ಹೋಗಕ್.